ನಮಸ್ತೆ ಸ್ನೇಹಿತರೆ, ನಾನಿವತ್ತು ಬಂದಿರೋದು ಒಂದು ಐತಿಹಾಸಿಕವಾದಂಥ ಪುರಾತನವಾದಂಥ ಜಾಗಕ್ಕೆ. ಅದು ಕೆ ಎಂ ದೊಡ್ಡಿಲಿರ್ತಕ್ಕಂಥ ಅರೆತಿಪ್ಪೂರು ಅನ್ನೋ ಗ್ರಾಮದಲ್ಲಿ ಇರ್ತಕ್ಕಂಥ ಈ ಒಂದು ಚಿಕ್ಕ ಬೆಟ್ಟ. ಇಲ್ಲಿ ಎರಡು ಬೆಟ್ಟಗಳಿದೆ. ಈಗ ನೀವು ನೋಡ್ತಿರೋದು ಚಿಕ್ಕ ಬೆಟ್ಟ, ಇನ್ನೊಂದು ಬೆಟ್ಟ ಮುಂದೆ ತೋರಿಸ್ತೀನಿ. ಈ ಒಂದು ಜಾಗದಲ್ಲಿ ಕ್ರಿಸ್ತ ಶಕ ಆರು ಮತ್ತು ಏಳನೇ ಶತಮಾನದಲ್ಲಿ ಗಂಗರ ವಂಶಸ್ಥರು ಇಲ್ಲಿ ಜೈನ ಧರ್ಮದ ಅನೇಕ ದೇವಸ್ಥಾನಗಳನ್ನ ಈ ಒಂದು ಜಾಗದಲ್ಲಿ ಸ್ಥಾಪಿಸಿದ್ರಂತೆ. ಸುಮಾರು ಹದಿನಾಲ್ಕು ದೇವಸ್ಥಾನಗಳು ಈ ಒಂದು ಜಾಗದಲ್ಲಿ ಇದ್ದುವಂತೆ, ಮತ್ತೆ ಒಂದು ಮಠ ಕೂಡ ಇತ್ತಂತೆ. ಆದರೆ ಕಾಲ ಕಳೆದ ಹಾಗೆ ಎಲ್ಲನೂ ಹಾಳಾಗೋಗಿದೆ, ಎಲ್ಲ ದೇವಸ್ಥಾನಗಳು ನೆಲಸಮಗೊಂಡಿದೆ. ಹಾಗಾಗಿ ಎರಡು ಸಾವಿರದ ಹದಿನೈದು ಮತ್ತು ಹದಿನಾರನೇ ಇಸ್ವಿಯಲ್ಲಿ ಭಾರತದ ಪುರಾತತ್ವ ಇಲಾಖೆಯವರು ಈ ಒಂದು ಜಾಗನ ತೆಗೆದುಕೊಂಡು ಇಲ್ಲಿ ಎಲ್ಲನೂ ಸಂರಕ್ಷಿಸಿ ಎಲ್ಲ ಶಾಸನಗಳು ಮತ್ತು ವಿಗ್ರಹಗಳನ್ನ ಒಂದು ಕಡೆ ಹಾಕಿ ಇದಕ್ಕೆ ನೋಡ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆನ ಮಾಡಿದ್ದಾರೆ. ಇದು ಈಗ ಪುರಾತತ್ವ ಇಲಾಖೆಯ ಅಧೀನದಲ್ಲಿ ಇದೆ. ನೋಡಿ, ಎಲ್ಲ ನೋಡಿದ್ರು ಎಲ್ಲ ಒಡೆದು ಛಿದ್ರವಾಗಿರ್ತಕ್ಕಂಥ ದೇವಸ್ಥಾನಗಳು, ಪಳೆಯುಳಿಕೆಗಳೇ ನಮಗೆ ಇಲ್ಲಿ ಕಾಣುತ್ತೆ. ಬುದ್ಧನ ವಿಗ್ರಹಗಳನ್ನ ನಾವಿಲ್ಲಿ ನೋಡ್ಬೋದು. ನೋಡಿ, ಎಷ್ಟು ಸುಂದರವಾದಂಥ ಬುದ್ಧನ ವಿಗ್ರಹ ಇದೆ. ಹಳೆ ಶಾಸನಗಳು ಎಲ್ಲ ನೋಡಿದ್ರು ಸುಂದರವಾದಂಥ ಮತ್ತೆ ಸಂಪದ್ಭರಿತವಾದಂಥ ಜಾಗ ಇದು ಅಂತ ನಮಗೆ ಗೊತ್ತಾಗುತ್ತೆ. ಆರನೇ ಶತಮಾನದಲ್ಲಿ ಇಷ್ಟೊಂದು ವೈಭೋಗದಿಂದ ಕೂಡಿರ್ತಕ್ಕಂಥ ಈ ಒಂದು ಸಾಮ್ರಾಜ್ಯ ಇವತ್ತು ನಶಿಸೋಗಿದೆ. ಮತ್ತು ಈಗ ನೀವೇನು ನೋಡ್ತಿದ್ರ, ಇದ್ರ ಮುಂದೆಗಡೆನೆ ಒಂದು ದೊಡ್ಡ ಬೆಟ್ಟವಾದ ಬೆಟ್ಟ ಇದೆ. ಅಲ್ಲಿ ನೀವು ಕಾಣಿಸ್ತಾ ಇದೆ ನೋಡಿ, ಇದೇ ಬೆಟ್ಟ. ಈ ಒಂದು ಬೆಟ್ಟದಲ್ಲಿ ಹದಿನಾಲ್ಕು ಅಡಿಯ ಏಕಶಿಲಾ ಗೊಮ್ಮಟೇಶ್ವರನ ಮೂರ್ತಿನ ಸ್ಥಾಪಿಸಿದ್ದಾರೆ. ಇದು ನೋಡಿದ್ಮೇಲೆ ನಿಮ್ಮನ್ನ ಅಲ್ಲಿ ಕರ್ಕೊ ಹೋಗ್ತೀನಿ, ಹೋಗೋಣ.
ಹಾಯ್ ಫ್ರೆಂಡ್ಸ್, ಆ ಬೆಟ್ಟದ ತುದಿಗೆ ಹೋಗ್ತಾ ಇದ್ದೀವಿ. ಆ ಬೆಟ್ಟದಿಂದ ನೋಡಿದ್ವಲ್ಲ, ಅಲ್ಲಿ ಒಂದೇ ಸ್ಟ್ಯಾಚು ಇದೆ ಗೊಮ್ಮಟೇಶ್ವರಂದು. ಆ ಒಂದು ಜಾಗಕ್ಕೆ ಇವಾಗ ನಾವು ಹೋಗ್ತಾ ಇದ್ದೀವಿ. ಅದ್ರ ಹಿಂದೆಗಡೆಯಿಂದ ಬರಬೇಕು ರೋಡು.
ಅಷ್ಟು ದೂರ ಆಫ್ ರೋಡ್ ಇದೆ ಪೂರ್ತಿ. ಇದೊಂಥರ ಕಾಡಿದ್ದಂಗಿದೆ, ಬಟ್ ಇಲ್ಲಿ ಯಾರೂ ಇಲ್ಲ. ಸದ್ಯಕ್ಕಿರೋದು ನಾನು ಒಬ್ಬನೇ. ಅಲ್ಲಿ ಹೋಗ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಒಬ್ಬರು ಇಲ್ವಲ್ಲ ಗುರು, ಯಾರು ಇಲ್ಲಿ ಬರೋದು ಇಲ್ಲ ಅನ್ಸುತ್ತೆ. ವಾವ್, ಪ್ಲೇಸ್ ಮಾತ್ರ ಸೂಪರ್ ಆಗಿದೆ ನೋಡಿ. ಆ ಬೆಟ್ಟದ ತುದಿದು ಒಂದೇ ಒಂದು ವಿಗ್ರಹ ಕಾಣ್ತಾ ಇದೆ ನೋಡಿ, ಅದೇ. Fully off road. Friends, ಗಾಡಿ ಬರೋದು ಇಷ್ಟೇ ದೂರ. ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಇಲ್ಲಿ ನೋಡಿದ್ರೆ ಯಾರಂದ್ರೆ ಯಾರೂ ಇಲ್ಲ, ಒಬ್ಬರೂ ಇಲ್ಲ. ಇದು ದೊಡ್ಡ ಕಾಡಿದ್ದಂಗಿದೆ. ನೀವು ಯಾರಾದರೂ ಬಂದರೆ ದಯವಿಟ್ಟು ಫ್ರೆಂಡ್ಸ್ ಜೊತೆ ಬನ್ನಿ. ಇಲ್ಲ ಅವ್ರು ಹೇಳೋದ ಪ್ರಕಾರ ಇಲ್ಲಿ ಸ್ಟೆಪ್ಸ್ ಇದೆ ಅಂದರು. ಯಾವುದು ಸ್ಟೆಪ್ಸೇ ಕಾಣಿಸ್ತಿಲ್ಲ ನನ್ನ ಕಡೆಗೆ. ಈ ರೂಟ ಬೇರೆ ರೂಟ್ ಬಂದ್ಬಿಟ್ನಾ ಗೊತ್ತಾಗ್ತಿಲ್ವಲ್ಲ. ನೋಡಿ ಫ್ರೆಂಡ್ಸ್, ಇದೇ ಆ ಬೆಟ್ಟಕ್ಕೆ ಹೋಗುವಂಥ ಜಾಗ. ಇದೇ ಮೆಟ್ಲುಗಳು ಇರೋದು. ಇನ್ನೂರ ಐವತ್ನಾಲ್ಕು ಮೆಟ್ಲಿದೆಯಂತೆ ಫುಲ್ ಟಾಪ್ಗೆ. ಬಟ್ ಏನಂದರೆ ಒಬ್ಬೊಬ್ಬರೇ ಮಾತ್ರ ಖಂಡಿತ ಬರೋಕ್ಕೆ ಹೋಗಬೇಡಿ, ಯಾಕಂದರೆ ಈ ಜಾಗದಲ್ಲಿ ಒಬ್ಬರೂ ಇಲ್ಲ. ನೋಡಿ, ಸುತ್ತಮುತ್ತ ಬರೀ ಬರೀ ಗುಡ್ಡ ಬೆಡ್ಡ, ಹಚ್ಚ ಹಸಿರು, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಯಾವ ಬಂಡೆ ತಾವು ಏನದು ಅನ್ನೋದು ಗೊತ್ತಿಲ್ಲ. ಏನು ಮಾಡೋದು, ಹತ್ಲಾ ಬೇಡವಾ? ಇಷ್ಟು ದೂರ ಬಂದು ವಾಪಸ್ ಹೋಗೋಕ್ಕಾಗತ್ತ? ಹ್ಞೂ.
ಅಂದ ಹಾಗೆ ಈಗ ನಾವೇನು ಹೋಗ್ತಾ ಇದ್ದೀವಿ ಈ ಒಂದು ಬೆಟ್ಟಕ್ಕೆ. ಬೆಟ್ಟದಲ್ಲಿ ಹದಿನಾಲ್ಕು ಅಡಿ ಎತ್ತರದಂಥ ಗೊಮ್ಮಟೇಶ್ವರನ ಮೂರ್ತಿನ ಪ್ರತಿಷ್ಠಾಪಿಸಿದ್ದಾರೆ. ಇದು ಕ್ರಿಸ್ತ ಶಕ ಆರು ಅಥವಾ ಏಳನೇ ಶತಮಾನದಲ್ಲಿ ರೂಪುಗೊಂಡಂಥ ಶಿಲೆ ಇದಾಗಿದೆ. ಅಂದರೆ ನಾವು ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಮೂರ್ತಿನ ಏನು ನೋಡ್ತೀವಿ, ಅದಕ್ಕಿಂತಲೂ ಇನ್ನೂರು ವರ್ಷ ಹಳೆಯದಾದಂಥ ಪುರಾತನವಾದಂಥ ಗೊಮ್ಮಟೇಶ್ವರನ ಮೂರ್ತಿಯನ್ನು ಈ ಒಂದು ಜಾಗದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಇದು ಗಂಗರ ಕಾಲದಲ್ಲಿ ಪ್ರತಿಷ್ಠಾಪಿಸಿದಂತಹ ಏಕಶಿಲಾ ಗೊಮ್ಮಟೇಶ್ವರನ ಮೂರ್ತಿ ಇದಾಗಿದೆ. ಇದು ಸರಿಸುಮಾರು ಹದಿನಾಲ್ಕು ಅಡಿ ಎತ್ತರವಾದಂಥ ಏಕಶಿಲೆಯಿಂದ ಕೆತ್ತಲ್ಪಟ್ಟಂಥ ಗೊಮ್ಮಟೇಶ್ವರನ ಮೂರ್ತಿ ಇದಾಗಿರ್ತದೆ. ಹೀಗೆ ಮುಂದೆ ಹೋಗ್ತಾ ದೊಡ್ಡದೊಂದು ಗುಹೆ ಸಿಗುತ್ತೆ. ಆ ಗುಹೆ ಒಳಗೆ ಈಗ ನಾವು ಓಬವ್ವನ ಕಿಂಡಿ ಏನಿದೆ ಆ ಥರ ಒಳಗಡೆ ನುಸುಳಿ ಹೋಗ್ಬೇಕು ಟಾಪ್ ರೀಚ್ ಆಗಬೇಕಾದ್ರೆ. ಅದಂತೂ ಅಲ್ಟಿಮೇಟ್ ಆಗಿದೆ ಪ್ಲೇಸು. ಬನ್ನಿ ಹೋಗೋಣ. ಇನ್ನು ಈ ಒಂದು ಗುಹೆನ ದಾಟಿ ನಾವು ಬಂದಮೇಲೆ ನಾವು ಮೆಟ್ಲು ಹತ್ತುತ್ತಿದ್ದಂಗೆ ನಮಗೆ ಕಾಣೋದು ಈ ಒಂದು ಏಕಶಿಲಾ ವಿಗ್ರಹ. ಇದೇ ಹದಿನಾಲ್ಕು ಅಡಿ ಎತ್ತರದ ಗೊಮ್ಮಟೇಶ್ವರನ ವಿಗ್ರಹ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ನಾವೀಗ ಟಾಪ್ ಮೇಲೆ ನಿಂತ್ಕೊಂಡ್ರೆ ಇಡೀ ಊರೇ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ನಿಸರ್ಗ ಸೌಂದರ್ಯ ನಮ್ಮ ಕಣ್ಣು ಮನನ ತಣಿಸುತ್ತೆ. ಅಷ್ಟು ಸುಂದರವಾದಂಥ ಟಾಪ್ ವ್ಯೂ ನೀವಿಲ್ಲಿ ನೋಡ್ತೀರಾ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚೆಚ್ಚಿನ ವಿಡಿಯೋ ನಾನು ನಿಮಗೆ ತಲುಪಿಸೋ ಪ್ರಯತ್ನನ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಖುಷಿ ಖುಷಿಯಾಗಿರಿ. Thank you, take care, bye.